ಎಲ್ರಿಗೂ ನಮಸ್ಕಾರ. ನಾನು doctor Keerthi, consultant obstetrician and gynaecologist. ಇವತ್ತು ನಾನು ಬ್ರೆಸ್ಟ್ ಫೀಡಿಂಗ್ ವೀಕ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಆಗಸ್ಟ್ ಫಸ್ಟಿಂದ ಆಗಸ್ಟ್ ಸೆವೆಂತ್ನ ನಾವು ವರ್ಲ್ಡ್ ಬ್ರೆಸ್ಟ್ ಫೀಡಿಂಗ್ ವೀಕ್ ಅಂತ ಆಚರಿಸ್ತೀವಿ. ನಾರ್ಮಲ್ ಆಗಿ ಏನಾದರೂ ನಾವು ಆಚರಿಸ್ಬೇಕಂದ್ರೆ ಒಂದಿನ ಕೊಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್, ರೀಸೆಂಟಾಗಿ July twenty fifth World I V F Day. Breast ಫೀಡಿಂಗ್ಗೆ ಯಾಕೆ ಒಂದು ವಾರ ಆಚರಿಸ್ತೀವಿ ಅಂದರೆ ಅಷ್ಟು ಪ್ರಾಮುಖ್ಯತೆ ಇದೆ ಬ್ರೆಸ್ಟ್ ಫೀಡಿಂಗ್ಗೆ, ಮತ್ತು ಎಲ್ಲ ಕಡೆ ಅವೇರ್ನೆಸ್ನ ಮೂಡಿಸ್ಬೇಕು ಅಂತಂದರೆ ಒಂದು ವಾರ ಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಈ ವರ್ಷ ಬ್ರೆಸ್ಟ್ ಫೀಡಿಂಗ್ದು ಥೀಮ್ ಏನಿದೆ ಅಂದರೆ prioritise breast feeding, create sustainable support system. ಏನು ಹಂಗಂದ್ರೆ, ಇವಾಗ ನಾವು ಯಾರಿಗಾದ್ರೂ ಬ್ರೆಸ್ಟ್ ಫೀಡಿಂಗ್ನ ಪ್ರಮೋಟ್ ಮಾಡಬೇಕು ಅಂದರೆ ಅವ್ರಿಗೆ ಬ್ರೆಸ್ಟ್ ಫೀಡಿಂಗ್ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡಿಕೊಡ್ಬೇಕು. ಫಾರ್ ಎಕ್ಸಾಂಪಲ್, ಕೆಲಸ ಮಾಡ್ತಿರೋ ಹೆಣ್ಮಕ್ಳಿಗೆ ಅಂದರೆ ಅವ್ರ ವರ್ಕಿಂಗ್ ಪ್ಲೇಸಲ್ಲಿ ಒಂದು ಡೆಡಿಕೇಟೆಡ್ ಪ್ಲೇಸ್ ಇರಬೇಕು ಪಂಪ್ ಮಾಡೋಕ್ಕೆ ಅಥವಾ ಹಾಲು ಕುಡ್ಸೋಕ್ಕೆ ಅಂತ. ಇನ್ನು ಹೆಲ್ತ್ ಕೇರ್ ಸ್ಟಾಫ್ ಅವ್ರಿಗೆ ಪ್ರಾಪರಾಗಿ ಟ್ರೈನ್ ಆಗಿರಬೇಕು, because ಅವರು ಬ್ರೆಸ್ಟ್ ಫೀಡಿಂಗ್ಗೆ ಆ ತಾಯಿಗೆ ಏನು ಬೇಕಿರುತ್ತೆ ಇನ್ಫಾರ್ಮೇಷನ್ ಅದನ್ನು ಪ್ರೊವೈಡ್ ಮಾಡೋ ಥರ ಇರಬೇಕು. ಆ್ಯಂಡ್ ಆಲ್ಸೋ ಮೆಟರ್ನಿಟಿ ಲೀವ್ಸ್ನ ಪ್ರೊವೈಡ್ ಮಾಡಬೇಕು. ಇದು ಈ ವರ್ಷದ ಥೀಮ್ ಆಗಿರುತ್ತೆ. ಮಗುಗೆ ಎದೆ ಹಾಲು ಕುಡ್ಸೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತ ಕೇಳಿದ್ರೆ, ಬ್ರೆಸ್ಟ್ ಮಿಲ್ಕ್ ಅಂದರೆ ಎದೆ ಹಾಲನ್ನ ನಾವು ಮೊದಲನೇ ವ್ಯಾಕ್ಸಿನ್ ಅಥವಾ ಮೊದಲನೇ ಆಹಾರ ಅಂತ ಕರಿತೀವಿ. ಎದೆ ಹಾಲು ಒಂದು ಐಡಿಯಲ್ ನ್ಯೂಟ್ರಿಷನ್ ಅಂತ ಕನ್ಸಿಡರ್ ಮಾಡ್ತೀವಿ. ಯಾಕೆ ಅಂದರೆ ಮಗು ಹುಟ್ಟಿದ ತಕ್ಷಣ ಹಾಲಲ್ಲಿ ಏನು ನ್ಯೂಟ್ರಿಷನ್ ಇರಬೇಕು ಅದಿರುತ್ತೆ. ಮತ್ತೆ ಒಂದು ತಿಂಗಳು ಮಗುಗೆ ತಕ್ಕಂಗೆ ಕಾಂಪೋಸಿಷನ್ ಚೇಂಜ್ ಆಗುತ್ತೆ. ಆರು ತಿಂಗಳು ನಂತರ ಮತ್ತೆ ಎದೆ ಹಾಲಲ್ಲಿ ಕೆಲವೊಂದು ಕಾಂಪೋಸಿಷನ್ ಚೇಂಜ್ ಆಗಿ ಮಗುಗೆ ಯಾವ ಥರ ಬೇಕಾಗುತ್ತೆ ಬೆಳವಣಿಗೆಗೆ ಆ ಥರ ಎದೆ ಹಾಲು ಚೇಂಜ್ ಆಗುತ್ತೆ. ಅದಕ್ಕೆ ಇದನ್ನ ನಾವು ಐಡಿಯಲ್ ನ್ಯೂಟ್ರಿಷನ್ ಅಂತೀವಿ. ಇದಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ಎದೆ ಹಾಲಲ್ಲಿ ಆಂಟಿಬಾಡೀಸ್ ಇರುತ್ತೆ. ಈ ಆಂಟಿಬಾಡೀಸ್ ಇರೋದ್ರಿಂದಾಗಿ ಮಗುಗೆ ಶ್ವಾಸಕೋಶ ಇನ್ಫೆಕ್ಷನ್ ಅಂದರೆ ನಿಮೋನಿಯಾ ಕಾಯಿಲೆ ಅಥವಾ ಲೂಸ್ ಮೋಷನ್ ಆಗೋದು, ಡಯರಿ ಆಗೋದು, ಅಥವಾ ಮುಂದೆ ಫ್ಯೂಚರಲ್ಲಿ ಮಗುಗೆ ಒಬೆಸಿಟಿ ಆಗೋದು, ಸಕ್ಕರೆ ಕಾಯಿಲೆ ಬರೋದು, ಇದನ್ನೆಲ್ಲ ಕಡಿಮೆ ಮಾಡ್ಬೋದು ಎದೆ ಹಾಲು ಕುಡ್ಸೋದ್ರಿಂದ. ಬರೀ ಮಗುಗೆ ಮಾತ್ರನೇ ಎದೆ ಹಾಲು ಕುಡ್ಸೋದ್ರಿಂದ ಉಪಯೋಗ ಆಗಲ್ಲ, ಇದರಿಂದಾಗಿ ತಾಯಿಗೂ ಉಪಯೋಗ ಆಗುತ್ತೆ. ಹೇಗೆ ಅಂದರೆ ಮಗುಗೆ ಎದೆ ಹಾಲು ಕುಡ್ಸೋದ್ರಿಂದ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರ್, ಸ್ತನಗಳ ಕ್ಯಾನ್ಸರು ಅಥವಾ ಅಂಡಾಶಯ ಓವರೀಸ್ ಕ್ಯಾನ್ಸರು, ಮತ್ತು ಒಬೆಸಿಟಿ, ಸಕ್ಕರೆ ಕಾಯಿಲೆ, ಹಾರ್ಟ್ ಪ್ರಾಬ್ಲಮ್ ಇದನ್ನೆಲ್ಲ ತಡೆಗಟ್ಬೋದು. ಇನ್ನೊಂದೇನೆಂದರೆ ಎದೆ ಹಾಲು ಮಗುಗೆ ಫ್ರೀಯಾಗಿ ಸಿಗುತ್ತೆ. ಇದರಿಂದಾಗಿ ಹೆಲ್ತ್ ಕೇರ್ ಕಾಸ್ಟ್ನು ಕಡಿಮೆ ಆಗುತ್ತೆ ಕ ನೀವು ಫಾರ್ಮುಲಾಗೆ ಕಂಪೇರ್ ಮಾಡಿಕೊಂಡ್ರೆ. ಅದರಿಂದ ಇದನ್ನ ಇದ್ರದ್ದೆಲ್ಲ ಇಂಪಾರ್ಟೆನ್ಸ್ನ ಹೇಳೋಕ್ಕೋಸ್ಕರ ನಾವು ಆಗಸ್ಟ್ ಫಸ್ಟಿಂದ ಆಗಸ್ಟ್ ಸೆವೆಂತ್ವರೆಗೆ ವರ್ಲ್ಡ್ ಬ್ರೆಸ್ಟ್ ಫೀಡಿಂಗ್ ವೀಕ್ ಅಂತ ಆಚರಿಸ್ತೀವಿ. Thank you.